ನಮಸ್ಕಾರ ಗುರು, ನೀವು ನೋಡ್ತಿದ್ರ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಮಹಿಳೆಯ ಓಪನರ್ಸ್ ಇಬ್ಬರು ಕೂಡ ಮಿಂಚ್ತಾರೆ ಅಂತ ಹೇಳಬೇಕು. ವಿಶ್ವ ದಾಖಲೆ ಮಾಡಿದ್ದಾರೆ ಅಂತ ಹೇಳಬೇಕು. RCB openers ಆದ ಸ್ಮೃತಿ ಮಂದಾನ ಮತ್ತು ಸೋಫಿ ಡಿವೈನ್ ಅಂತ ಹೇಳ್ತೀನಿ ಗುರು. ಯಾವ ರೀತಿ ಆಟ ಆಡಿದ್ರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಬರ್ತೀನಿ ನೋಡಿ. ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು, ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. RCB ತಂಡ ಕಳೆದ ವರ್ಷ ಯಾವ ರೀತಿ ಆಟ ಆಡಿದ ನಿಮಗೂ ಕೂಡ ಗೊತ್ತಿರ್ಬೋದು. ಸತತ 5 ಪಂದ್ಯ ಸೋತಿದ್ದು ಅಂತ ಹೇಳಬೇಕು. ಆದರೆ ಇವಾಗ ಮೊದಲನೇ ಪಂದ್ಯ ಗೆದ್ದರೆ ಅಂತ ಹೇಳಬೇಕು. ಇವತ್ತು ಗುಜರಾತ್ ಜಯಂಟ್ಸ್ನ ಎದುರಿಸುತ್ತೆ ನಮ್ಮ RCB ಅಂತ ಹೇಳಬೇಕು ಗುರು. ಇವತ್ತು ನಮ್ಮ RCB ತಂಡ ಗೆಲ್ಲುತ್ತಾ ಗುಜರಾತ್ ಜಯಂಟ್ಸ್ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಅದು ಕೂಡ ನಮ್ಮ ಹೋಮ್ ಗ್ರೌಂಡಲ್ಲಿ ಆಡ್ತಾರೆ ಅಂತ ಹೇಳಬೇಕು. ಯಾರ್ಯಾರು ಯಾವ ರೀತಿ ಆಟ ಆಡಿರೋ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಮೊದಲನೇ ವಿಚಾರ ನಮ್ಮ ಸ್ಮೃತಿ ಮಂದನ ವಿಚಾರಕ್ಕೆ ಹೋಯ್ತು ಅಂತಾರೆ ಗುರು. 23 ಬಾಲಲ್ಲಿ 70 ರನ್ ಸಿಡಿಸಿದ್ರು ಅಂತ ಹೇಳಬೇಕು. ಇದರಲ್ಲಿ 8 ಫೋರ್ ಇತ್ತು ಅಂತ ಹೇಳಬೇಕು ಮತ್ತು 3 ಸಿಕ್ಸ್ ಇತ್ತು ಅಂತ ಹೇಳಬೇಕು. ಇನ್ನು ಸೋಫಿ ಡಿವೈನ್ ವಿಚಾರಕ್ಕೆ ಹೋಯ್ತು ಅಂತಂದರೆ ಗುರು, 41 ಬಾಲಲ್ಲಿ 103 ರನ್ ಸಿಡಿಸಿದ್ರು ಅಂತ ಹೇಳಬೇಕು. ಇದರಲ್ಲಿ 10 ಸಿಕ್ಸ್ ಇತ್ತು ಅಂತ ಹೇಳಬೇಕು ಮತ್ತು 5 ಫೋರ್ ಇತ್ತು ಅಂತ ಹೇಳಬೇಕು. ಗೊತ್ತಿರ್ಬೋದು, ಬಿಗ್ ಹಿಟ್ಟರ್ ಬಂತ ಅಂದರೆ ಬೀಸ್ತಾ ಇತ್ತು ಅಂತ ಹೇಳ್ಬೇಕು. ಎಲಿಕ್ಸ್ ಪೇರು 28 ರನ್ ಹೊಡೆದಿದ್ರು ಅಂತ ಹೇಳಬೇಕು. ಇನ್ನು ರಿಚಾ ಘೋಷ್ ಅವರು 40 ರನ್ ಹೊಡೆದಿದ್ರು ಅಂತ ಹೇಳಬೇಕು. ಇನ್ನು ಬೌಲಿಂಗ್ ವಿಚಾರಕ್ಕೆ ಬಂತು ಅಂತ ಶ್ರೇಯಾಂಕಾ ಪಾಟೀಲ್ ಅವರು 2 ವಿಕೆಟ್ ಮತ್ತು ಆಶಾ ಅವರು 3 ವಿಕೆಟ್ ಹಾಕಿತ್ತಿರು ಅಂತ ಹೇಳಬೇಕು. ಮತ್ತು ಅದು ಬಿಡ್ತು ಅಂತ ರೇಣುಕಾ ಸಿಂಗ್ ಅವರು 2 ವಿಕೆಟ್ ಹಾಕಿತ್ತು ಅಂತ ಹೇಳಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಈಗಿತ್ತು. ನಿಮಗೆ ಯಾರ ಆಟ ಇಷ್ಟ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಇವತ್ತು ಬೆಂಗಳೂರು ಬುಲ್ಸರು ಗುಜರಾತ್ ಜೈಂಟ್ಸ್ ವಿರುದ್ಧ ಗೆಲ್ತಾರೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಮೊದಲನೇ ಪಂದ್ಯ ನಾವು RCB ಅವರು UP ವಿರುದ್ಧ ಗೆದ್ದು ಅಂತ ಹೇಳ್ಬೇಕು. ಎರಡನೇ ಪಂದ್ಯ ಗುಜರಾತ್ ವಿರುದ್ಧ ಗೆಲ್ತಾರೆ ಅಂತ ಕನ್ಸ ಕಮೆಂಟ್ ಮಾಡಿ. Tata, bye bye, see you soon. Jai RCB. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.